ನಮಸ್ಕಾರ ಸ್ನೇಹಿತರೆ, 9 Masters ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಯಾರು ಹೊಸದಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೋ ಅವ್ರಿಗೆಲ್ಲ ತುಂಬ ಹೃದಯದ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಹಾಗೆ ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಸಂಬಂಧಿಕರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ, ಈ ದಿನ ಬಂದು ವೃಷಭ ರಾಶಿಯವರ ಕುರಿತು, ವೃಷಭ ಲಗ್ನ ಅಥವಾ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರ ಗುಣ ಸ್ವಭಾವನ ಕುರಿತು ನೋಡೋಣ. ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ, ಕೃತಿಕಾ ನಕ್ಷತ್ರ 2, 3 ಮತ್ತು 4ನೇ ಪಾದಗಳು, ರೋಹಿಣಿ ನಕ್ಷತ್ರದ 4 ಪಾದಗಳು, ಮೃಗಶಿರ ನಕ್ಷತ್ರದ 1, 2 ಪಾದಗಳು ಸೇರಿ ವೃಷಭ ರಾಶಿಯಾಗಿರುತ್ತೆ. ಈ ಒಂದು ಆಧ್ಯಾತ್ಮಿಕ ಹಿನ್ನೆಲೆಯನ್ನ ನೋಡಿದಾಗ ಸಾಕ್ಷಾತ್ ಈಶ್ವರ ಪಾರ್ವತಿಯರ ಸ್ಥಾನವಾಗಿ ಸೃಷ್ಟಿ ಕಾರ್ಯವನ್ನು ಪ್ರತಿಪಾದಿಸುವುದು. ತೈತ್ತರೀಯೋಪನಿಷತ್ತಿನಲ್ಲಿ ಹೇಳಿರುವ ಯಶ್ಛಂದ ಸಾಮೃಷಭೋ ವಿಶ್ವರೂಪಃ ಎಂಬುದಕ್ಕೆ ವೇದ ಪ್ರಧಾನ ಓಂಕಾರ ಸ್ವರೂಪವೆಂದು ವೃಷಭಕ್ಕೆ ಅರ್ಥವಿದೆ. ವೃಷಭ ರಾಶಿಗೆ ಶುಕ್ರನು ಅಧಿಪತಿ. ಶುಕ್ರವರ್ಣತ್ವ ಶುಕ್ರಃ, ಶುಕ್ರನು ಶ್ವೇತವರ್ಣದವನು ಎಂದು ಕೂಡ ಅರ್ಥವಿದೆ. ಹಾಗಾಗಿ ವೃಷಭ ರಾಶಿಯು ಈಶ್ವರನ ತತ್ವವಾಗಿದೆ. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ದಕ್ಷಿಣ ದಿಕ್ಕು ತುಂಬಾ ಚೆನ್ನಾಗಿ ಬರತ್ತೆ, ಬಿಳಿ ಬಣ್ಣ ಚೆನ್ನಾಗಿ ಬರತ್ತೆ. ರಾಶಿ ಸ್ವಭಾವ ಬಂದು ಸ್ಥಿರ, ಸಮ ಮತ್ತು ಯುಗ್ಮ. ಗುಣ ಬಂದು ರಾಜಸಿಕ ಯುಗ್ಮ. ಇವರ ಒಂದು ಅದೃಷ್ಟ ಸಂಖ್ಯೆ ಬಂದು 6 ಆಗಿರತ್ತೆ. ಅದೃಷ್ಟ ರತ್ನ ವಜ್ರ ಆಗಿರತ್ತೆ. ಈ ವೃಷಭ ಲಗ್ನ ಇಲ್ಲವೇ ವೃಷಭ ರಾಶಿಯವರು ಸಾಮಾನ್ಯವಾಗಿ ಎತ್ತರ ಆಗಿರ್ತಾರೆ, ಗುಂಡಗಿರುವವರು ಆಗಿರ್ತಾರೆ. ಅವರ ಹಣೆ ಅಗಲವಾಗಿರುತ್ತದೆ, ಕತ್ತು ದಪ್ಪವಾಗಿರುತ್ತೆ ಮತ್ತು ಕುಳ್ಳಗಿರುತ್ತದೆ. ಕಣ್ಣುಗಳು ಆಕರ್ಷಕವಾಗಿರ್ತವೆ. ಕಟ್ಟುಮಸ್ತಾದ ಶರೀರವನ್ನ ಹೊಂದಿರ್ತಾರೆ, ಅಗಲವಾದ ಭುಜವನ್ನ ಹೊಂದಿರ್ತಾರೆ. ವೃಷಭ ರಾಶಿ ಸ್ಥಿರ ರಾಶಿ ಹಾಗೂ ಭೂತತ್ವ ರಾಶಿಯಾಗಿರೋದರಿಂದ ವ್ಯಕ್ತಿಯು ತುಂಬಾ ಸಹನಶೀಲರಾಗಿರ್ತಾರೆ, ತುಂಬಾ ಸಂಯಮ ಇರತ್ತೆ, ತೀಕ್ಷ್ಣ ಬುದ್ಧಿಯುಳ್ಳವರಾಗಿರ್ತಾರೆ. ಇವರ ಮಾತನ್ನ ಕೇಳದಿದ್ದರೆ ಅವರು ಗೂಳಿಯಂತೆ ಕೆಲವೊಮ್ಮೆ ವರ್ತಿಸ್ತಾರೆ ಅಂತಾನೂ ಹೇಳ್ಬೋದು. ಯಾವುದೇ ಕೆಲಸ ಕಾರ್ಯಗಳಲ್ಲಿ ತುಂಬಾ ನಿಧಾನಗತಿ ಇರತ್ತೆ, ತುಂಬಾ ಫಾಸ್ಟಾಗಿ ಮಾಡೋದಿಲ್ಲ, ಸ್ಲೋ ಆಗಿ ಕೆಲಸಗಳನ್ನ ಮಾಡ್ತಾರೆ. ಸಾಮಾಜಿಕವಾಗಿ ತಮ್ಮನ್ನ ತಾವು ತುಂಬಾ ತೊಡಗಿಸ್ಕೊಳ್ತಾರೆ. ಸಮಾಜದಲ್ಲಿ ತಾವು ತುಂಬಾ ಆಕರ್ಷಕವಾಗಿ ಕಾಣಿಸ್ಬೇಕು, ಸಮಾಜದಲ್ಲಿ ತಾವು ಮುಂದೆ ಬರ್ಬೇಕಂತಕ್ಕಂಥ ಹಂಬಲವನ್ನ ಹೊಂದಿರ್ತಾರೆ. ಮತ್ತು ಇವರು ಅಲಂಕಾರ ಪ್ರಿಯರಾಗಿರ್ತಾರೆ. ಒಡವೆ ವಸ್ತ್ರಗಳನ್ನ ತುಂಬಾ ಇಷ್ಟಪಡ್ತಾರೆ. ಒಡವೆ ವಸ್ತ್ರಗಳನ್ನ ಖರೀದಿ ಮಾಡೋದ್ರಲ್ಲಿ ಇವ್ರಿಗೆ ತುಂಬಾ ಆಸಕ್ತಿ ಇರತ್ತೆ.
ಹಾಗೆ ದೈಹಿಕ ಮತ್ತು ಮಾನಸಿಕ ಸಹನ ಸಾಮರ್ಥ್ಯ ಅದ್ಭುತವಾಗಿರತ್ತೆ. ತಮ್ಮ ಮನಸ್ಸಿಗೆ ಅನಿಸಿದ್ದನ್ನ ನೇರವಾಗಿ ಮಾತನಾಡ್ತಕ್ಕಂಥವ್ರು, ತುಂಬಾ ಧಾರಾಳವಾದಿಗಳಾಗಿರ್ತಾರೆ. ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಧಾರಾಳ ಮನಸ್ಸಿನಿಂದ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಗುಣವನ್ನ ಹೊಂದಿರ್ತಾರೆ. ಮತ್ತೆ ಸೋಷಿಯಲ್ ಸರ್ವಿಸ್ನಲ್ಲಿ ತುಂಬಾ ಇಂಟ್ರೆಸ್ಟ್ ಇರತ್ತೆ ಇವ್ರಿಗೆ. ಸಮಾಜದಲ್ಲಿ ಸಾಮಾಜಿಕ ಕಾರ್ಯಗಳು ಅಥವಾ ಸೋಷಿಯಲ್ ಸರ್ವಿಸ್ ಅಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಳೋಕೆ ಇಷ್ಟಪಡ್ತಿರ್ತಾರೆ. ನಾಲ್ಕು ಜನ ತಮ್ಮನ್ನ ನೋಡ್ಲಿ ಅನ್ನೋ ಒಂದು ಹಂಬಲ ಇರತ್ತೆ. ತಾವು ನಾಲ್ಕು ಜನರ ಮಧ್ಯೆ ತಾವು ಗುರ್ತಿಸ್ಕೋಬೇಕನ್ನೋ ಒಂದು ಹಂಬಲ ಇರತ್ತೆ. ಸಾಮಾಜಿಕವಾಗಿ ತಾವು ಮುಂದೆ ಬರ್ಬೇಕನ್ನೋ ಒಂದು ಆಸಕ್ತಿ ಇರತ್ತೆ. ಅದರಿಂದ ತುಂಬಾ ಸಾಮಾಜಿಕವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ರಾಶಾಧಿಪತಿ ಬಂದು ಶುಕ್ರ. ಶುಕ್ರ ಒಳ್ಳೆ ಸ್ಥಾನದಲ್ಲಿ ಇನ್ನೂ ಒಳ್ಳೆಯ ರಿಸಲ್ಟ್ಸ್ಗಳನ್ನ ಇವ್ರು ನೋಡ್ಬೋದು. ತುಂಬಾ ಪಾಸಿಟಿವ್ ರಿಸಲ್ಟ್ಸ್ಗಳನ್ನ ನೋಡ್ಬೋದು. ತುಂಬಾ ಸುಂದರವಾಗಿರ್ತಾರೆ, ತುಂಬಾ ಆಕರ್ಷಕ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಅದೇ ಕೆಟ್ಟ ಗ್ರಹಗಳ ದೃಷ್ಟಿ ಇದ್ದಲ್ಲಿ ಅಥವಾ ಕೆಟ್ಟ ಭಾವದಲ್ಲಿ ಏನಾದ್ರೂ ಶುಕ್ರ ಇದ್ರೆ ಇವರು ಸೋಮಾರಿಗಳಾಗಿರ್ತಾರೆ. ಈ ಅನ್ಕೊಂಡಿರೋ ಕೆಲಸಗಳು ಆಗೋದಿಲ್ಲ, ವೈವಾಹಿಕ ಜೀವನದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಇಂತಹ ಒಂದು ಕೆಲವೊಂದಿಷ್ಟು ತೊಂದರೆಗಳನ್ನ ಇವರು ಅನುಭವಿಸ್ತಾರೆ. ತುಂಬಾ ಸುಖಪ್ರಿಯರು, ಸೌಂದರ್ಯ, ಸಂಗೀತ ಪ್ರಿಯರಾಗಿರ್ತಾರೆ, ಹಾಗೆ ಆರೋಗ್ಯವಂತರಾಗಿರ್ತಾರೆ. ಇವ್ರಿಗೇನಾದ್ರೂ ಕಾಯಿಲೆ ಅಂತ ಬಂದ್ರೆ ಅದು ಬೇಗ ವಾಸಿಯಾಗೋದಿಲ್ಲ, ನಿಧಾನವಾಗಿ ವಾಸಿಯಾಗ್ತಕ್ಕಂಥದ್ದು. ಹಾಗೆ ಇವ್ರಿಗೆ ಹೊಂದುವ ವೃತ್ತಿಗಳು ಅಂತ ನೋಡಿದಾಗ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಾಗಿರ್ಬಹುದು, ನಟನೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಕಲೆ, ಸಾಹಿತ್ಯ, ಸಿನಿಮಾ ಆಗಿರ್ಬೋದು, ಚಿತ್ರಮಂದಿರಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಾಗಿರ್ಬೋದು, ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಕೆಲಸಗಳಾಗಿರ್ಬೋದು, ಆಭರಣಗಳಿಗೆ ಖರೀದಿ, ಆಭರಣ ಮಾರಾಟ ಆಗಿರ್ಬೋದು, ಆಭರಣಗಳಿಗೆ ಸಂಬಂಧಪಟ್ಟಂತಹ ಕೆಲಸಗಳಾಗಿರ್ಬೋದು, ಇಂತಹ ಕೆಲಸಗಳು ಇವ್ರಿಗೆ ತುಂಬಾ ಚೆನ್ನಾಗಿ ಆಗ್ಬರತ್ತೆ. ಇವರು ಪ್ರತಿ ವರ್ಷ ನವೆಂಬರ್ ತಿಂಗಳು ಇವ್ರಿಗೆ ಅಷ್ಟಾಗಿ ಆಗ್ಬರೋದಿಲ್ಲ, ಶನಿವಾರ ಇವ್ರಿಗೆ ಅಷ್ಟು ಆಗ್ಬರೋದಿಲ್ಲ. ಪ್ರತಿ ತಿಂಗಳ 5, 15, 20ನೇ ತಾರೀಕಿಗಳು ಇವ್ರಿಗೆ ಅಷ್ಟು ಆಗಿ ಬರೋದಿಲ್ಲ. ಕೆಂಪು ಬಣ್ಣ ಇವ್ರಿಗೆ ಅಷ್ಟು ಆಗಿ ಬರೋದಿಲ್ಲ. ಇವ್ರಿಗೆ ಆಗ್ಬರ್ತಕ್ಕಂಥ ಬಣ್ಣ ಅಂದ್ರೆ ಬಿಳಿಯಾಗಿರತ್ತೆ. ಇವ್ರಿಗೆ ದೈವೋಪಾಸನೆ ಕಷ್ಟದಿಂದ ಪಾರಾಗಲು ಕೆಲವು ಪರಿಹಾರಗಳನ್ನ ನಾನು ಹೇಳ್ತೀನಿ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದ್ರಿಂದ ಇವ್ರಿಗೆ ಎಂಥದೇ ಕಷ್ಟಗಳು ಬಂದ್ರು ಅದರಿಂದ ಇವರು ಈಸಿಯಾಗಿ ಪಾರಾಗಬಹುದು. ಹಾಗೆ ಈ ಒಂದು ಮಂತ್ರವನ್ನ ಹೇಳೋದ್ರಿಂದ ಓಂ ಗೋಪಾಲಾಯ ಉತ್ತರಧ್ವಜಾಯ ನಮಃ, ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಈ ಮಂತ್ರವನ್ನ ಹಾಕಲಾಗುವುದು. ಈ ಮಂತ್ರವನ್ನ ಪ್ರತಿನಿತ್ಯ 108 ಸಾರಿ ಹೇಳೋದ್ರಿಂದ, ಇನ್ನೊಂದ್ಸಾರಿ ಹೇಳ್ತೀನಿ ನೋಡಿ, ಓಂ ಗೋಪಾಲಾಯ ಉತ್ತರಧ್ವಜಾಯ ನಮಃ. ಈ ಮಂತ್ರವನ್ನ ಪ್ರತಿನಿತ್ಯ 108 ಸಾರಿ ಹೇಳೋದ್ರಿಂದ ಎಂತಹ ಕಷ್ಟಗಳಿದ್ರು ಇವರು ಅದರಿಂದ ಈಸಿಯಾಗಿ ಪಾರಾಗಬಹುದು.
ಹಾಗೆ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡೋದ್ರಿಂದ ಇವ್ರಿಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ. ಈ ರೀತಿಯಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರ ಗುಣ ಮತ್ತು ಸ್ವಭಾವಗಳಾಗಿರತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ನಕ್ಷತ್ರಗಳಿಗೆ, ಈ ರಾಶಿಗೆ ಸಂಬಂಧಪಟ್ಟಂಥ ನಕ್ಷತ್ರಗಳ ಗುಣ ಸ್ವಭಾವಗಳನ್ನು ತಿಳಿಸಲಾಗುವುದು. ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಗೆ ಮತ್ತೊಂದು ವಿಡಿಯೋಗಳನ್ನು, ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ನಮಗೆ ಮೋಟಿವೇಶನ್ ಆಗುತ್ತೆ. ಧನ್ಯವಾದಗಳು. Thank you.